Hello friends, welcome to KANAMADI IAS and KAS YouTube channel. ನೋಡಿ, ಇದೇ ಒಂದು ಚಾನಲಲ್ಲಿ 2024ರಲ್ಲಿ UPSCಯಲ್ಲಿ ಕೇಳಿರುವಂಥ ಎಲ್ಲ ಪ್ರಬಂಧಗಳನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ್ಯಂಡ್ ಮೋರ್ ದೆನ್ 100 ವಿಡಿಯೋಸ್, ಒಂದು 100ಕ್ಕಿಂತನೂ ಹೆಚ್ಚು ಪ್ರಬಂಧಗಳ ವಿಡಿಯೋ ನಮ್ಮ ಯೂಟ್ಯೂಬಲ್ಲಿ ನಾನೇ ಮಾಡಿ ಹಾಕಿದ್ದೀನಿ. ಆ್ಯಂಡ್ ಯಾರ್ಯಾರೆಲ್ಲ ಅವುಗಳನ್ನು ನೋಡಿದ್ರೋ, I am sure you are super confident, ನೀವು ತುಂಬ ಚೆನ್ನಾಗಿ ಎಕ್ಸಾಮ್ ಬರೀಲಿಕ್ಕೆ ರೆಡಿಯಾಗಿದ್ದೀರಾ ಅಂತ. ಆ್ಯಂಡ್ ಈವನ್ ಸ್ಟ್ರಾಟಜಿ ಅದ್ರ ಬಗ್ಗೆ ಕೂಡ ನಾನು ಶೇರ್ ಮಾಡಿದ್ದೆ ಫ್ರೆಂಡ್ಸ್. ಸೊ ಯಾರ್ಯಾರೆಲ್ಲ ವಿಡಿಯೋಗಳನ್ನ ನೋಡಿಲ್ಲ, ಇದೇ ಚಾನಲಲ್ಲಿ ಫ್ರೀಯಾಗಿ ಅವೈಲೇಬಲ್ ಇದ್ದಾವೆ, ಆ ವಿಡಿಯೋಗಳನ್ನ ನೋಡ್ರಿ. ಆ್ಯಂಡ್ ಈಗ PSI 402 ಪರೀಕ್ಷೆಯಲ್ಲಿ ಗಮನಿಸಬೇಕಾದಂಥ ಕೆಲವೊಂದು ವಿಷಯಗಳು, ಅದರೊಳಗೂ ಯಾರು ಫಸ್ಟ್ ಟೈಮ್ ಈ PSI ಎಕ್ಸಾಮ್ನ ಬರೀತಿದ್ದೀರಾ, ನೀವೆಲ್ಲರೂ ಕೂಡ ಲಕ್ಷ್ಯ ಕೊಟ್ಟು ನೋಡಿ ಫ್ರೆಂಡ್ಸ್. ಸೊ ನಿಮಗೆ ಹಾಲ್ ಟಿಕೆಟ್ ನೀವೇನಾದರೂ ಡೌನ್ಲೋಡ್ ಮಾಡ್ಕೊಂಡಿದ್ರೆ, ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಓಕೆ, ಸೊ ಏನಾಗುತ್ತೆ ಅಂದರೆ ಇಲ್ಲಿ ಹೊಸ ಒಂದೇನಿದೆ ಅಂದರೆ ಇತ್ತೀಚಿನ ಭಾವಚಿತ್ರವನ್ನು ನೀವು ಅಂಟಿಸ್ಬೇಕಾಗುತ್ತೆ. ನೋಡಿ, ನಿಮ್ಮ ಪೇಪರ್ ಏನಿದೆ, ಸೊ ಆ ಪೇಪರ್ ನಿಮ್ಮ ಹಾಲ್ ಟಿಕೆಟ್ ಏನಿದೆ, ನಿಮ್ಮ ಫೋಟೋದ ಕೆಳಗಡೆ ಅಭ್ಯರ್ಥಿಯ ಇತ್ತೀಚಿನ ಬಣ್ಣದ ಭಾವಚಿತ್ರ ಅಂತ ಇದೆ. ಬೆಟರ್ ಅಲ್ಲಿ ಒಂದು ನಿಮ್ಮ ಫೋಟೋನ ಅಂಟಿಸ್ಕೊಂಡು ಹೋಗಿ ಫ್ರೆಂಡ್ಸ್. ಓಕೆ, ಸೊ ಮತ್ತೆ ಅಲ್ಲಿ ಹೋಗಿಂದ ನಿಮ್ಮ ಫೋಟೋ ಎಲ್ಲೈತಿ, ಅದು ಎಲ್ಲೈತಿ, ಅವೆಲ್ಲ ಕಿರಿಕಿರಿ ಆಗಬಾರ್ದು ಅಂದರೆ, and it disturbs a lot. Okay, ಅಲ್ಲಿ ಒಂದು ಫೋಟೋನ ಅಂಟಿಸೋದನ್ನು ಮರಿಬೇಡಿ, ನೀವಿಲ್ಲಿ ನೋಡ್ಬೋದು. ಆಮೇಲೆ ನಿಮಗೆ ಪೇಪರ್ 1 10:30 ಇಂದ 12 PMಗೆ ಮುಗಿಯುತ್ತೆ. ಅದು ಆದಮೇಲೆ 30 ಮಿನಿಟ್ಸ್ ಮಾತ್ರ ಗ್ಯಾಪ್ ಇರುತ್ತೆ, ಹೊರಗೆ ಬರಲಿಕ್ಕೆ ಯಾವುದು ಚಾನ್ಸ್ ಇರೋದಿಲ್ಲ, ಹೊರಗೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ 2 ಗಂಟೆ ಅಂದರೆ ನಿಮಗೆ ಎಕ್ಸಾಮ್ ಮುಗಿದು ಬಿಡುತ್ತೆ. ಓಕೆ, ಸೊ ಇದೊಂದು ನೀವು ಅಬ್ಸರ್ವ್ ಮಾಡಿ. ಸೊ ಏನಾದರೂ ನಿಮಗೆ ತಿನ್ನಲಿಕ್ಕೆ ತೊಗೊಂಡು ಹೋಗಬೇಕು ಅಥವಾ ನಿಮಗೆ ಹಸುವಾಗುತ್ತೆ ಅಂದರೆ ಅದ್ರ ಬಗ್ಗೆನೂ ಸ್ವಲ್ಪ ವಿಚಾರ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್, ಪೆನ್ ಯಾವ್ದು ಯೂಸ್ ಮಾಡಬೇಕು? ಬೆಳಿಗ್ಗೆಯಿಂದ ನನಗೆ ಒಂದು 10 ಮೆಂಬರ್ಸ್ ಕೇಳಿದ್ದಾರೆ ಪೆನ್ ಯಾವ್ದು ಯೂಸ್ ಮಾಡಿದರೆ ಬೆಟರ್ ಅಂತ. ನೀಲಿ ಅಥವಾ ಕರಿ black, okay, blue or black ball ಪೆನ್ನೇ use ಮಾಡಿ. ಓಕೆ, ಬಾಲ್ ಪೆನ್ನನ್ನು ಯೂಸ್ ಮಾಡೋದು ಒಳ್ಳೆಯದು friends. Okay, so blue or black ball pen ಅನ್ನೇ ಉಪಯೋಗ ಮಾಡಿ. ಸೊ ನೋಡಿ, ಇದ್ರ ಮೇಲೆ ಬೆಟರ್, ಓಕೆ, ಅಂದರೆ ಏನೂ ಕಾಂಟ್ರವರ್ಸಿ ಇಲ್ಲದೆ ಅವರಂತೂ ಹೇಳಿಲ್ಲ, ಬಟ್ ಬ್ಲೂ ಆರ್ ಬ್ಲ್ಯಾಕ್ ಪೆನ್ನನ್ನು ನೀವು ಇದನ್ನು ಉಪಯೋಗ ಮಾಡಿ ಪೇಪರ್ 1 ಬರಿಬೋದು ಫ್ರೆಂಡ್ಸ್. ಪೇಪರ್ 2ಗೆ ಅವರು ಪರ್ಟಿಕ್ಯುಲರ್ಲಿ ಅದೇನು ಟಿಕ್ ಮಾಡೋದಿರುತ್ತೋ, ಓಕೆ, ಸೊ ಅದಕ್ಕೆ ನಿಮಗೆ ಪರ್ಟಿಕ್ಯುಲರ್ ಕಲರ್ನ ಹೇಳಿರ್ತಾರೆ, ಸೊ ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಬಟ್ ಪೇಪರ್ 1ಅಲ್ಲಂತೂ ಸೊ ಈ ಥರ ಮಾಡಿ ಫ್ರೆಂಡ್ಸ್. ಇನ್ನು dress code very very important. Okay, so ಈ KEAದವರು ಈ ಡ್ರೆಸ್ ಕೋಡನ್ನು ಕೊಡಲಿಕ್ಕೆ ಶುರು ಮಾಡಿದ್ದಾರೆ ಫ್ರೆಂಡ್ಸ್. ಜೀನ್ಸ್ ಹಾಕ್ಕೊಂಬರಬಾರ್ದಂತೆ, ಇದನ್ನು ಒಂದು ಸರ್ತಿ ನಿಮ್ಮ ಹಾಲ್ ಟಿಕೆಟಲ್ಲಿ ಓದ್ಬಿಡಿ. ಆಮೇಲೆ ಫೇಸ್ ಮಾಸ್ಕ್ ಇರಬಾರ್ದು, ಜೀನ್ಸ್ ಹಾಕೊಂಬರಬಾರ್ದು, ಆಮೇಲೆ ಫುಲ್ ಶರ್ಟ್ ಹಾಕ್ಕೊಂಬರಬಾರ್ದು. ಓಕೆ, ಇವಕ್ಕನ್ನೆಲ್ಲ ತೆಗಿಸ್ತಾರೆ ಫ್ರೆಂಡ್ಸ್. ಅನ್ನೆಸೆಸರಿ ನಿಮ್ಮ ಶರ್ಟ್ನ ಕಟ್ ಮಾಡ್ತಾರೆ ಎಕ್ಸಾಮಿನೇಷನ್ ಹಾಲಲ್ಲಿ.
ಬೆಟರ್ ಆ ಡ್ರೆಸ್ ಕೋಡ್ ಏನು ಹೇಳ್ತಿದಾರೋ ಅದನ್ನು ಸರಿಯಾಗಿ ಫಾಲೋ ಮಾಡಿ. ಆಮೇಲೆ ನೀವು ವಾಚ್ನ ಹಾಕ್ಕೊಂಡು ಹೋಗಬಾರ್ದು, ಯಾವುದೇ ರೀತಿಯಾದಂಥ ವಾಚ್ನ ಅಲೋ ಇಲ್ಲ ಅಂತ ಹೇಳಿದ್ದಾರೆ. ಓಕೆ, ವಾಚ್ನ ಹಾಕ್ಕೊಂಡು ಹೋಗಬೇಡಿ. ಆಮೇಲೆ ನೀವು ಎಕ್ಸಾಮಿನೇಷನ್ ಹಾಲ್ ಹತ್ರ ಎಲ್ಲೋ ಇಟ್ಟು ಹೋದಾಗ ಕಳ್ಕೊಂಬರುವಂಥ ಎಲ್ಲ ಚಾನ್ಸಸ್ ಇರ್ತವೆ, ಮೊದಲೇ ಹೇಳಿದ್ದಾರೆ ಅವರು. ಸೊ ಅದನ್ನೇನೋ ಹಾಕ್ಕೊಂಬರಕ್ಕೆ ಬಿಡೋದಿಲ್ಲ ಅಂತ. ಆಮೇಲೆ ಗೋಲ್ಡು ಅವೆಲ್ಲ ಆರ್ನಮೆಂಟ್ಸ್ ಎಲ್ಲ ಹಾಕ್ಕೋಬಾರ್ದು ಅಂತ ಹೇಳಿದ್ದಾರೆ. ಓಕೆ, ಸೊ ಅದನ್ನು ಕೂಡ ಅವಾಯ್ಡ್ ಮಾಡಿ. ಓಕೆ, ಯಾರ್ದು ಮದುವೆ ಆಗಿದೆಯೋ ಕಾಲುಂಗುರ ಅವೆಲ್ಲ ಕಾಮನ್ ಆಗಿದ್ದಾವೆ. ಮೊಬೈಲು, ಬ್ಲೂಟೂತು ದಯವಿಟ್ಟು ಯಾರು ತೊಗೊಂಡು ಹೋಗಬೇಡ್ರಿ. 545 ಹಿಂಗಾಗೆ ಇನ್ನೂ ಆದರೂ ಮುಗಿದೇ ಇರುವಂಥ ಕತೆ ಆಗಿದೆ ಫ್ರೆಂಡ್ಸ್. ಸೊ ಅದಕ್ಕೆ ಇಲ್ಲಿ ಕೇರ್ಫುಲ್ ಆಗಿರಿ. ಆಮೇಲೆ 2 ಗಂಟೆ ಮುಂಚಿತವಾಗಿ ಪರೀಕ್ಷಾ ಕೇಂದ್ರಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಓಕೆ, ಸೊ ಎದಕ್ಕಂದರೆ ಈ ಒಂದು ಚೆಕ್ಕಿಂಗ್ ಮಾಡ್ತಾರೆ ನಿಮಗೆ. ಓಕೆ, ಸೊ ಸೆಕ್ಯೂರಿಟಿ ಸಂಬಂಧ ಚೆಕ್ಕಿಂಗ್ ಮಾಡಲಿಕ್ಕೆ ಅಂತ ಹೇಳಿದ್ದಾರೆ. ಎನಿವೆ, ಇದು ಅಂತೂ ನಿಮಗೆ ಲಾಸ್ಟ್ ಟೈಮ್ ಯಾರು ಬರೆದಿದ್ರು ಅವ್ರಿಗೆ ಗೊತ್ತಿರುತ್ತೆ. ಯಾರು ಹೊಸದಾಗಿದ್ದೀರೋ ಸ್ವಲ್ಪ ಬೇಗ ಹೋದರೆ ಒಳ್ಳೆಯದು ಫ್ರೆಂಡ್ಸ್. 2 ಗಂಟೆ ಅಂತ ಅವ್ರು ಹೇಳಿದ್ದಾರೆ, ಬಟ್ ನೀವು ಬೇಗ ಹೋದರೆ ಒಳ್ಳೆಯದು. ನೆಕ್ಸ್ಟ್ ಪ್ಯಾಟರ್ನ್ ಹೆಂಗಿದೆ ಇದನ್ನು ನೀವು ಬಹಳನೇ ಕೇರ್ಫುಲ್ ಆಗಿ ಒಂದ್ಸಾರ್ತಿ ಗಮನಿಸಿ ಫ್ರೆಂಡ್ಸ್. PSI KEAದವರು ಎಕ್ಸಾಮ್ ನಡೆಸ್ತಾ ಇರುವಂಥ ಒಂದು ಪ್ಯಾಟರ್ನ್ ಯಾವ ಥರ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಓಕೆ, ಒಂದನೇದು ಪತ್ರಿಕೆ 1, ನಿಮ್ಮ ಉತ್ತರ ಪತ್ರಿಕೆಯಲ್ಲೇ ಪ್ರಶ್ನೆ ಪತ್ರಿಕೆ ಇರುತ್ತೆ. ಓಕೆ, ಈಗ ನೋಡಿ KSPದವ್ರು ಹೆಂಗೆ ಮಾಡ್ತಿದ್ರು, ನಿಮಗೆ ಕ್ವಶನ್ ಪೇಪರ್ ಕೊಡ್ತಿದ್ರು, ಒಂದು ಪೇಜರ ಕೊಡ್ತಿದ್ರು. ಬಟ್ KEAದವ್ರು ಕೊಡಾತಿಲ್ಲ ಫ್ರೆಂಡ್ಸ್. ಅದೇ ಒಂದು ಉತ್ತರ ಪತ್ರಿಕೆಯಲ್ಲಿ ಕ್ವಶನ್ ಇರ್ತವೆ ಮ್ಯಾಗೆ, ಅಲ್ಲಿಂದನೇ ಕೆಳಗಡೆನೆ ನೀವು ಆನ್ಸರ್ ಬರಿಬೇಕು. ಓಕೆ, ಒಂದನೇದು ಅಲ್ಲೇ ಕ್ವಶನ್ ಕೊಡ್ತಿದ್ರೆ ಅಲ್ಲೇ ಉತ್ತರ ಬರಿಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ಎರಡನೇದು ಗೆರೆ ಇರುವಂಥ ಹಾಳೆಯನ್ನು ಕೊಡ್ತಿದ್ದಾರೆ. ಓಕೆ, ರೋಲ್ ಇರುವಂಥ ಪೇಪರ್ನ ಕೊಡ್ತಿದ್ದಾರೆ. ಮೊದಲು KSPದವ್ರು ಹೆಂಗೆ ಮಾಡ್ತಿದ್ರು, ಅನ್ರೋಲ್ಡ್ ಪೇಪರ್ನ ಕೊಡ್ತಿದ್ರು, ಬಟ್ ಇವ್ರು ರೋಲ್ಡ್ ಇದ್ದಿದ್ದ ಪೇಪರ್ನ ಕೊಡ್ತಿದ್ದಾರೆ. ಇದನ್ನು ಮೊದಲೇ ಗಮನಿಸ್ಕೊಂಡು ಹೋಗಿ ಫ್ರೆಂಡ್ಸ್. 545 PSI ಎಕ್ಸಾಮಲ್ಲಿ ರೋಲ್ಡ್ ಪೇಪರ್ನೇ ಕೊಟ್ಟಿದ್ದಾರೆ. ಸೊ ಆ ರೋಲ್ಡ್ ಪೇಪರ್ನಲ್ಲೇ ನೀವು ಬರಿಬೇಕಾಗುತ್ತೆ. ಓಕೆ, ಸೊ ಇದೆಲ್ಲ small small things, but examination hall ಒಳಗೆ ಹೋಗಿ ಶಾಕ್ ಆಗಬಾರ್ದು. ಆಮೇಲೆ ನೀವು ಪೇಪರ್ ಓಪನ್ ಮಾಡೋದನ್ನು ಬಿಟ್ಟು ಕ್ವಶನ್ ಪೇಪರ್ ಯಾವಾಗ ಕೊಡ್ತಾರೆ, ಕ್ವಶನ್ ಪೇಪರ್ ಯಾವಾಗ ಕೊಡ್ತಾರೆ ಅಂತ ವೇಟ್ ಮಾಡ್ಕೊಂಡು ಕೂಡೋದಾಗಬಾರ್ದು. ಕ್ವಶನ್ ಪೇಪರ್ ಸಪ್ರೇಟ್ ಇರೋದಿಲ್ಲ, ಉತ್ತರ ಪತ್ರಿಕೆಯಲ್ಲೇ ನಿಮಗೆ ಅದನ್ನು ಕೊಟ್ಟಿರ್ತಾರೆ ಫ್ರೆಂಡ್ಸ್. ಓಕೆ, ಇನ್ನು ಬಹುತೇಕ ವಿದ್ಯಾರ್ಥಿಗಳು, ನಾನು ನಿಮಗೆ ಗೆರೆ ಇರುವಂಥ ಹಾಳಿನೂ ಕೂಡ ತೋರಿಸ್ತೀನಿ ಫ್ರೆಂಡ್ಸ್, don't worry. Okay, ಇನ್ನು ಬಹುತೇಕ ವಿದ್ಯಾರ್ಥಿಗಳು ಇವತ್ತು ಕೇಳಿರುವಂಥ ಪ್ರಶ್ನೆ ಏನು ಅಂದರೆ, ಯಾವುದನ್ನು ಮೊದಲು ಬರಿಬೇಕು, ಪೇಪರ್ 1ನಲ್ಲಿ ಯಾವುದರಿಂದ ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು, ಪ್ರಬಂಧ ಬರಿಬೇಕು, ಭಾಷಾಂತರ ಬರಿಬೇಕು ಅಥವಾ ಸಾರಾಂಶ ಬರವಣಿಗೆಯನ್ನು ಬರಿಬೇಕು ಅಂತ ಬಹಳಷ್ಟು ಜನರ ಹತ್ರ ಕ್ವಶನ್ ಇದ್ದಾವೆ. ನೋಡಿ, ಒಂದು KEAದವರು ಯಾವ ಥರ ಕೊಟ್ಟಿದ್ದಾರೆ ಅದೇ ಥರನೇ ನೀವು ಫಾಲೋ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಫಸ್ಟ್ ಟ್ರಾನ್ಸ್ಲೇಷನಿಂದ Kannada to English, English to Kannada translation ಮಾಡಿ ಆಮೇಲೆ ಪ್ರಬಂಧವನ್ನು ಕೊಟ್ಟಿರ್ತಾರೆ. ಪ್ಯಾಟರ್ನ್ ಹೆಂಗೆ ಫಾಲೋ ಮಾಡ್ತಿದ್ದಾರೆ ಹಾಗೇನೂ ಮಾಡ್ಬೋದು. ಯಾವುದನ್ನು ಮೊದಲು ಬರೆದ್ರೆ ಬೆಟರು ಅನ್ನೋದನ್ನು ನೀವು ಡಿಸೈಡ್ ಮಾಡಿದರೆ ಬೆಟರು ಫ್ರೆಂಡ್ಸ್. ನನ್ನ ಪ್ರಕಾರ ಓಕೆ, ನೀವು ಡಿಸೈಡ್ ಮಾಡಿ ನಿಮ್ಮ ಸ್ಟ್ರೆಂತ್ ಯಾವುದು, ನಿಮ್ಮ ವೀಕ್ನೆಸ್ ಯಾವುದು, ನಿಮಗೆ ಎಲ್ಲಿ ಸಮಯ ಜಾಸ್ತಿ ಹಿಡಿಯುತ್ತೆ, ಆಮೇಲೆ ಯಾವುದನ್ನು ಮೊದಲು ಬರೆದ್ರೆ ಒಳ್ಳೆಯದು ಅಂತ. ಬಟ್ ನನ್ನ ಪ್ರಕಾರ ನಾನು ಹೇಳ್ತೀನಿ. ಓಕೆ, ಸೊ ನನ್ನ ಪ್ರಕಾರ ನೀವು ಯಾವುದು ಮೊದಲು ಬರೆದ್ರೆ ಬೆಟರು ಅಂತ. ಫಸ್ಟ್ಗೆ ಪ್ರಬಂಧ ಬರೆಯೋದು ಉತ್ತಮ ಫ್ರೆಂಡ್ಸ್. ಓಕೆ, ಪ್ರಬಂಧ 20 ಅಂಕಗಳಿಗೂ ಇರುತ್ತೆ, 600 ಪದಗಳು ಮೀರ್ದಂಗೆನೆ ಬರಿಬೇಕು ನೀವು. ಓಕೆ, ಪ್ರಬಂಧ ಬರೆಯೋದನ್ನ ಸಿಕ್ಕಂಗೆ ಬರೆಯೋದಲ್ಲ. ಆಮೇಲೆ ಯಾರ್ಯಾರೆಲ್ಲ ಪುಸ್ತಕ, ನಮ್ಮ ಪ್ರಬಂಧ ಪುಸ್ತಕ ತೊಗೊಂಡಿರಿ, ಆಮೇಲೆ ಯಾರ್ಯಾರೆಲ್ಲ ವಿಡಿಯೋಗಳನ್ನ ಕರೆಕ್ಟಾಗಿ ಫಾಲೋ ಮಾಡ್ತಿದ್ದೀರಿ, ಅವತ್ತು ನೀವೇ ಹೇಳಬೇಕು ನಮ್ಮ ಎಷ್ಟು ಪ್ರಬಂಧಗಳು ಬಂದಿದ್ದಾವೆ ಅಂತ. ನೀವೇ ಎಲ್ಲ ಆಸ್ಪಿರೆಂಟ್ಸ್ಗಳಿಗೆ ಎಲ್ಲರಿಗೂ ಕೂಡ ನೀವೇ ಹೇಳಬೇಕು, ನಾನಂತೂ ಹೇಳೋದಿಲ್ಲ ಫ್ರೆಂಡ್ಸ್. ಓಕೆ, ಸೊ ನಿಮಗೆ ಗೊತ್ತಾಗುತ್ತೆ ನಾನು ಹೇಳ್ದಂಗೆ ಅಷ್ಟು ಪ್ರಬಂಧಗಳಲ್ಲಿ ನಿಮಗೆ ಬರಲೇಬೇಕು. ಓಕೆ, ಪ್ರಬಂಧ 20 ಅಂಕಗಳಿಂದ ಇರೋದ್ರಿಂದ ಇದನ್ನೇ ಮೊದಲು ಬರೆದ್ರೆ ಒಳ್ಳೆಯದು. ಆಮೇಲೆ 5 ಆಪ್ಷನ್ಸ್ನ ಕೊಡ್ತಿದ್ದಾರೆ KEAದವರು. ಓಕೆ, ಲಾಸ್ಟ್ 545ಅಲ್ಲಿ 5 ಪ್ರಶ್ನೆಗಳ ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಯಾರ್ಯಾರೆಲ್ಲ ನಮ್ಮ ಪ್ರಬಂಧ ಪುಸ್ತಕವನ್ನು ಓದಿರೋ, ಸೊ 50 ಪ್ರಬಂಧಗಳಿದ್ದಾವೆ. I am sure ಆ 5ರೊಳಗೆ ಎಷ್ಟೋ ಪ್ರಬಂಧಗಳು ರಿಪೀಟ್ ಆಗಿರ್ತವೆ. ಇಲ್ಲ ಅಂದರೆ ಈ 50 ಪ್ರಬಂಧಗಳಿಗೆ 500 ಪಾಯಿಂಟ್ಸ್ಗಳನ್ನು ನಾನು ಕೊಟ್ಟಿದ್ದೀನಿ. ಇವೆಲ್ಲ ಪಾಯಿಂಟ್ಸ್ ಯೂಸ್ ಮಾಡಿರಿ, ಈ ಪ್ರಬಂಧಗಳನ್ನ ಆರಾಮಾಗಿ ಬರೀರಿ. ಓಕೆ, ಆಮೇಲೆ ಚೂಸ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಚೂಸ್ ಮಾಡಿರಿ. ಯಾವುದನ್ನು ನಿಮಗೆ, ಯಾವ ಪ್ರಬಂಧ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಸೊ ತುಂಬ ಚೆನ್ನಾಗಿ ಯಾವ್ದು ಬರಿಬೋದು, ಬೇಗನೂ ಯಾವುದು ಬರಿಬೋದು ಅನ್ನೋದನ್ನು 5 ವಿಷಯಗಳನ್ನ ಓದಬೇಕು. 5 ವಿಷಯಗಳನ್ನು ಓದಿನೇ ಬರಿಬೇಕು. ಆಮೇಲೆ ನೈತಿಕತೆ ಆಧಾರದ ಪ್ರಬಂಧವನ್ನು ಯಾರಾದರೂ ಬರಿತೀರಿ ಅಂದರೆ ವೆರಿ ಗುಡ್. ಓಕೆ, ಸೊ ನೈತಿಕತೆ ಇರುವಂಥ ಪ್ರಬಂಧವನ್ನು ಬರಿಬೋದು ಫ್ರೆಂಡ್ಸ್. ಬಟ್ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು, ನಿಮಗೆ ಅಷ್ಟು ಮ್ಯಾಟರ್ ಗೊತ್ತಿರಬೇಕು. Okay, so for example happiness, ಏನು, there is no path to happiness, happiness is a path. Okay, ಸಂತೋಷಕ್ಕೆ ಯಾವುದು ದಾರಿ ಇಲ್ಲ, ಸಂತೋಷವೂ ಒಂದು ದಾರಿ ಅನ್ನುವಂಥ ಒಂದು ಪ್ರಬಂಧ ಲಾಸ್ಟ್ ಟೈಮ್ ಕೂಡ ಕೇಳಿದ್ರು ಫ್ರೆಂಡ್ಸ್. ಸೊ ಅಂಥ ಪ್ರಬಂಧಗಳನ್ನ ಬರಿತೀನಿ ಅಂದರೆ that's very good. Okay, ನೀವು ಬರಿಬೋದು. Okay, so 8 to 10 line introduction, ಅದು ಆದಮೇಲೆ ಪಾಯಿಂಟ್ಸ್. ಓಕೆ, ಅದು ಆದಮೇಲೆ ಕನ್ಕ್ಲೂಷನ್. ಓಕೆ, ಭಾಳ ಸಿಂಪಲ್ ಇದೆ. ಸೊ ನೀವು ಈ ಪ್ಯಾಟರ್ನ ಫಾಲೋ ಮಾಡಿದರೆ ಪಾಯಿಂಟ್ಸ್ ಹಾಕಿ ಬರಿಬೇಕು. ಓಕೆ, ಪ್ರಬಂಧಗಳನ್ನ ಬರಿಬೇಕಂದ್ರೆ ಒಂದನೇ ಪಾಯಿಂಟ್ ಹಾಕಿ 4 ಲೈನ್ 5 ಲೈನ್ ಎಕ್ಸ್ಪ್ಲೇನ್ ಮಾಡಿರಿ, ಎಕ್ಸಾಂಪಲ್ ಕೊಡ್ರಿ. ಎರಡನೇ ಪಾಯಿಂಟ್ ಹಾಕ್ರಿ, 4 ಲೈನ್ 5 ಲೈನ್ ಎಕ್ಸ್ಪ್ಲೇನ್ ಮಾಡಿರಿ, ಎಕ್ಸಾಂಪಲ್ ಕೊಡ್ರಿ, ಆಮೇಲೆ ಮೂರನೇ ಪಾಯಿಂಟ್ ಹಾಕ್ರಿ. ಹೀಗೆ 10 ಆದರೂ ಪಾಯಿಂಟ್ಸ್ ಹಾಕಬೇಕು. ಪಾಸಿಟಿವ್ ಕೇಳಿದರೆ ಪಾಸಿಟಿವ್ ಪಾಯಿಂಟ್ಸ್ಗಳನ್ನೇ ಜಾಸ್ತಿ ಹಾಕಿ ಫ್ರೆಂಡ್. ನೆಗೆಟಿವ್ ಪಾಯಿಂಟ್ಸ್ ಹಾಕಬೇಕಾದ್ರೆ ಜಸ್ಟ್ ನಂಬರ್ ಬರೆದು ಪಾಯಿಂಟ್ಸ್ ಬರೀರಿ, ನೀವು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. Okay, so most of the ಎಸ್ಸೆಗಳಲ್ಲಿ ಇದೇ ಪ್ಯಾಟರ್ನಲ್ಲಿ ನೀವು ಫಾಲೋ ಮಾಡ್ಬೋದು. ಸೊ ನನಗನ್ಸುತ್ತೆ ಪ್ರಬಂಧ ಬರೆಯೋದು ಒಳ್ಳೆಯದು, ಯಾಕಂದರೆ 20 ಮಾರ್ಕ್ಸಿಂದ ಇರುತ್ತೆ. ನೆಕ್ಸ್ಟ್ ಭಾಷಾಂತರ ನೋಡಿ, 2 ಭಾಷಾಂತರಕ್ಕೆ ಇಂಗ್ಲೀಷಿಂದ ಕನ್ನಡ ಮತ್ತು ಕನ್ನಡದಿಂದ ಇಂಗ್ಲೀಷ್ಗೆ ನಾನು ಮೊದಲೇ ಹೇಳ್ದಂಗೆ ತುಂಬಾ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಓಕೆ, ಸೊ ನೀವು ಆ್ಯಸ್ it is ಮಾಡಬೇಕು ಅಂತ ಇಲ್ಲ.
ಅಲ್ಲಿ ಏನು ಕೊಟ್ಟಿರ್ತಾರೋ ಅದೇ ಪದಗಳನ್ನೇ ಉಪಯೋಗ ಮಾಡಿ ಒಂದೊಂದು ವರ್ಡ್ ಮಾಡಬೇಕು ಅಂತ ಇಲ್ಲ, ಓವರ್ ಆಲ್ ಒಂದು ಪೂರ್ತಿ ಸೆಂಟೆನ್ಸನ್ನು ಮಾಡಬೇಕು. ಓಕೆ, ಸೊ ಆ ಥರ ಮಾಡಿದರೆ ಮಾತ್ರ ನಿಮ್ಮ ಟ್ರಾನ್ಸ್ಲೇಷನ್ ಕಂಪ್ಲೀಟ್ ಆಗುತ್ತೆ. ಮಿನಿಮಮ್ 45 ಮಿನಿಟ್ಸ್ ಆದರೂ ಆಗುತ್ತೆ ಎರಡೂ ಟ್ರಾನ್ಸ್ಲೇಷನ್ ಕಂಪ್ಲೀಟ್ ಮಾಡಲಿಕ್ಕೆ. ಓಕೆ, ಸೊ ಅದಕ್ಕೆ ಈ ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ನೀವು ಕೇರ್ಫುಲ್ ಆಗಿರಬೇಕು, ನಿಮಗೆ ಸಮಯ ಹೋಗಿದ್ದು ಗೊತ್ತಾಗೋದಿಲ್ಲ, ಬೇಗ ಬೇಗ ಮಾಡಬೇಕು. ಸೊ ಎದಕ್ಕಂದರೆ 10-10 20 ಮಾರ್ಕ್ಸಿಂದ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಪೇಪರ್ ಕಂಪ್ಲೀಟ್ ಆಗದೆ ಬಿಟ್ಟು ಬರಂಗಿಲ್ಲ, ಪೇಪರ್ನ ಕಂಪ್ಲೀಟ್ ಮಾಡೇ ಬರಬೇಕು, ಕಂಪಲ್ಸರಿಯಾಗಿ ಪೇಪರ್ ಕಂಪ್ಲೀಟ್ ಮಾಡಬೇಕು. ಓಕೆ, ಕಂಪ್ಲೀಟ್ ಮಾಡಿಲ್ಲ ಅಂದರೆ you are out of competition friends, I am telling you. ಬಹಳಷ್ಟು ಜನ ಇದ್ದಾರೆ ಕಂಪ್ಲೀಟ್ ಮಾಡೋರು, ಅವರು ಪಾಸ್ ಆಗ್ತಾರೆ. ಓಕೆ, ಪಾಸ್ ಆಗಲಿಕ್ಕೆ ಬೇಕು. ಇನ್ನು ಸಾರಾಂಶ ಬರವಣಿಗೆಗೆ ಲಾಸ್ಟ್ 10-15 ಮಿನಿಟ್ಸ್ ಇದ್ದಾಗಲೂ ಕೂಡ ನೀವು ಇದನ್ನು ಬರಿಬೋದು. ಸಾರಾಂಶ ಬರವಣಿಗೆ ಈ ಪೇಪರಲ್ಲಿ ತುಂಬಾ ಸಿಂಪಲ್ ಆಗಿರುವಂಥದ್ದಂದರೆ ಒಂದು ಸಾರಾಂಶ ಬರವಣಿಗೆ. ಅಲ್ಲಿ ಕೊಟ್ಟಿರುವಂಥ ಒಂದು ಸ್ಟೋರಿನ 1/3 ಮಾಡಿ ನೀವು ಬರಿಬೇಕಾಗಿರುತ್ತೆ. ಓಕೆ, ಸೊ ಅದು ತುಂಬ ಈಸಿಯಾಗಿರುತ್ತೆ. ಅಲ್ಲಿ ಏನು ಸ್ಟೋರಿ ಕೊಟ್ಟಿದ್ದಾರೋ ಅದನ್ನು ನಿಮ್ಮ ಭಾಷೆ ಒಳಗೆ ಕನ್ವರ್ಟ್ ಮಾಡಿ ಬರಿಬೇಕಾಗಿರುತ್ತೆ. ಓಕೆ, ಸಾರಾಂಶ ಬರವಣಿಗೆ ನೀವು ಲಾಸ್ಟ್ಗೆ ಇಟ್ಕೊಂಡ್ರೆ ಒಳ್ಳೆಯದು ಫ್ರೆಂಡ್ಸ್. ಇನ್ನು ಯಾವ ಥರ ಲೈನ್ ಇದ್ದಿರುವಂಥ ಅಂದರೆ ಗೆರಿ ಇರುವಂಥ ಪೇಪರ್ ಕೊಡ್ತಾರೆ ಅಂತ ಹೇಳಿದ್ದೀನಿ. ಈ ಥರ ಲೈನ್ ಇರ್ತಾವೆ ನೋಡಿ. ಓಕೆ, ನಮ್ಮ ಸಂಸ್ಥೆಯಲ್ಲಿ ನಾವೇನು ಮಾದರಿ ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡಿದ್ದೀನಿ. ಓಕೆ, ಸೊ ಆ ಪರೀಕ್ಷೆಯಲ್ಲಿ ನಿಮಗೆ ಇಂಥ ಪೇಪರ್ಗಳನ್ನೇ ಕೊಟ್ಟು ವಿದ್ಯಾರ್ಥಿಗಳಿಂದ ಪ್ರಾಕ್ಟೀಸ್ ಮಾಡಿಸಿದ್ದು ಫ್ರೆಂಡ್ಸ್. ಸೊ ಹೀಗೆ ನೋಡಿ, ಇವರು ಎಷ್ಟು ಚೆನ್ನಾಗಿ ಒಂದು ಪ್ಯಾರಾಗ್ರಾಫ್ ಮಾಡಿ ಒಂದು ಇಂಟ್ರೊಡಕ್ಷನ್ನ ಬರೆದಿದ್ದಾರೆ ನೋಡಿ. ಓಕೆ, ಇಂಡಿಯಾ ಬಾಂಗ್ಲಾದೇಶದಲ್ಲಿ ಆದಂಥ ಡಿಸ್ಟರ್ಬೆನ್ಸ್ ಬಗ್ಗೆ ನಾನು ಎಸ್ಸೆ ಕೇಳಿದ್ದೆ. ಓಕೆ, ಎಸ್ಸೆ ಟಾಪಿಕ್ ಕೊಟ್ಟಾಗ ಯಾವ ಥರ ಬರೆದಿದ್ದಾರೆ ನೋಡಿ, 8 to 10 line. Okay, ಒಂದು ಇಂಟ್ರೊಡಕ್ಷನ್ ಎಷ್ಟು ಚೆನ್ನಾಗಿದೆ. ಆಮೇಲೆ ಚಿಕ್ಕ ಚಿಕ್ಕ ಪ್ಯಾರಾಗ್ರಾಫ್ನ ಈ ಥರ ನೀವು ಮಾಡಿ ಬರೆದಿದ್ದೇ ಆದರೆ systematic discipline is very very important friends. ಈ ಥರ ಲೈನ್ ಇರುವಂಥ ಪೇಪರ್ನ ಲಾಸ್ಟ್ ಟೈಮು ಕೊಟ್ಟಿದ್ದಾರೆ, ಈ ಸರ್ತಿನೂ ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಸೊ ಅದರಿಂದ ನೀವು ಅನ್ರೂಲ್ಡ್ ಪೇಪರ್ ಒಳಗೆ ಭಾಳ ಜನ ಪ್ರಾಕ್ಟೀಸ್ ಮಾಡಿರ್ತೀರ, ಬಟ್ ರೂಲ್ಡ್ ಪೇಪರ್ನ KEAದವರು ಕೊಡ್ತಿದ್ದಾರೆ ಫ್ರೆಂಡ್ಸ್. ಓಕೆ, ಅವ್ರಿಗೆ ಯಾರು ಕೇಳೋರು? ಸೊ ಹೀಗಾಗಿ ಇವರು ಇದನ್ನೇ ಪ್ಯಾಟರ್ನ ಫಾಲೋ ಮಾಡ್ತಿದ್ದಾರೆ. ಸೊ ಅದಕ್ಕೆ ನಾವು ಇದನ್ನೇ ಇಂಥ ಒಂದು ಪೇಪರ್ಸ್ಗಳನ್ನೇ ಕೊಟ್ಟು ಪ್ರಾಕ್ಟೀಸ್ ಮಾಡಿಸಿದ್ದು ವಿದ್ಯಾರ್ಥಿಗಳಿಂದ. ಸೊ ನೀವು ಕೂಡ ನೆಕ್ಸ್ಟ್ ಪ್ರಿಪೇರ್ ಯಾರಾಗೋರು ಇದ್ದೀರೋ ಎಕ್ಸಾಮ್ಗೆ, ಸೊ ನೀವು ಕೂಡ ಬಂದು ನಮ್ಮ ಸಂಸ್ಥೆಯಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಇನ್ನು ಪ್ರಿಸೈಸ್ ರೈಟಿಂಗ್, ಸಾರಾಂಶ ಬರವಣಿಗೆಯಲ್ಲಿ ಒಂದು ಸಪ್ರೇಟ್ ಪೇಜ್, ಲಾಸ್ಟ್ ಪೇಜ್ ಅಲ್ಲಿ ನಿಮಗೆ ಕೊಟ್ಟಿರ್ತಾರೆ ಸಾರಾಂಶ ಬರವಣಿಗೆ ಸಂಬಂಧನೇ. ಓಕೆ, ಸೊ ಅದಕ್ಕೆ ಒಂದು ಟೈಟಲ್ ಕೊಡಬೇಕಾಗಿರುತ್ತೆ. ಓಕೆ, ಇಲ್ಲಿ ಶೀರ್ಷಿಕೆ ಅಂತ ಹೇಳ್ಬಿಟ್ಟು ಕೂಡ ಬರೆದಿರ್ತಾರೆ. ಸೊ ನೀವು ಶೀರ್ಷಿಕೆನ ಬರಿಬೇಕು, ಡಬಲ್ ಯುನೈಟೆಡ್ ಕಾಮದೊಳಗೂ ಕೂಡ ಬರಿಬೋದು. ಜಾತೀಯತೆಯ ಉದಯ ಮತ್ತು ಪರಿಣಾಮ ಅಂತ ಹೇಳ್ಬಿಟ್ಟು ಇವರು ಶೀರ್ಷಿಕೆನ ಕೊಟ್ಟಿದ್ದಾರೆ. ಹಿಂಗೆ ಬಾಕ್ಸ್ ಕೊಟ್ಟಿರ್ತಾರೆ, ಆ ಬಾಕ್ಸ್ ಒಳಗಡೆನೆ ನೀವು ಬರಿಬೇಕಾಗುತ್ತೆ ಫ್ರೆಂಡ್ಸ್. Please remember this. ನಾನು ಇದನ್ನು ಎದಕ್ಕೆ ಹೇಳ್ತಿದ್ದೀನಿ ಅಂದರೆ, ಫಸ್ಟ್ ಟೈಮ್ PSI exam ಯಾರು ಬರೀತಿದ್ರು, ನಾನು ಅನೇಕ ಪೇಪರ್ಸ್ಗಳನ್ನು ಚೆಕ್ ಮಾಡ್ಬೇಕಾದ್ರೆ ನೋಡ್ತೀನಿ, ಅವ್ರಿಗೆ ಇದೇ ಪೇಜ್ ಒಳಗೆ ಸಾರಾಂಶ ಬರವಣಿಗೆ ಬರಿಬೇಕು ಅಂತ ಗೊತ್ತಿರೋದಿಲ್ಲ. ಇದ್ರ ಹಿಂದಿನ ಪೇಜ್ ಒಳಗೆ ಬರೆದು ಆಮೇಲೆ ಏನೋ ಆಗಿ ಸಾರಿ ನಾನು ಅಲ್ಲಿ ಬರ್ದಿದ್ದೀನಿ ಇಲ್ಲಿ ಬರ್ದಿದ್ದೀನಿ ಅಂತ ಹೇಳೋದನ್ನು ನಾನು ನೋಡಿದ್ದೀನಿ ಫ್ರೆಂಡ್ಸ್. ಯಾರೂ ಕೇಳೋಕ್ಕಿಲ್ಲ, ಯಾರೂ ನಿಮ್ಮ ಸಾರಿ ಯಾರಿಗೂ ಬೇಕಾಗಿಲ್ಲ.
ಇದೇ ಪೇಜ್ ಒಳಗೆ ಬರಿಬೇಕು, ಅಲ್ಲಿ ಕೊಟ್ಟಿರುವಂಥ ಸ್ಟೋರಿನ ಓದಬೇಕು. ಸೊ ಯಾವುದೇ ಬಾಕ್ಸ್, ಓಕೆ, ಯಾವುದೇ ಬಾಕ್ಸಿಂದ ಹೊರಗೆ ಬರದೇ ಇರುವ ಹಾಗೆ ಆ ಪದಗಳನ್ನು ಸಿಸ್ಟಮೆಟಿಕ್ ಆಗಿ ಬರಿಬೇಕು ಫ್ರೆಂಡ್ಸ್. ಬಾಕ್ಸ್ ಒಳಗೆ ಹೊರಗೂ ಬರಬಾರ್ದು. ಈಗ ನೋಡಿ, ಹೆಚ್ಚಿಗೆ ಆಗಿದ್ದನ್ನು ಈ ಹಿಂಗೂ ಬರಿಬಾರ್ದು. ಆಮೇಲೆ ಒಂದೇ ಅಕ್ಷರ ಬರೆದು ಈ ಅಂತ ಬರೆದು ಒಂದು ಏನು ಈ ಒಂದು ಬಾಕ್ಸ್ನ ತುಂಬಂಗಿಲ್ಲ. ಓಕೆ, ಈ ಪ್ರಿಸೈಸ್ ಮತ್ತು ಎಸ್ಸೆ, ಈ ಎಸ್ಸೆ ರೈಟಿಂಗ್ ಅಂತೂ ನಾನು ಬುಕ್ ಮಾಡಿದ್ದೀನಿ. ಪ್ರಿಸೈಸ್ ಮತ್ತು ಈ ಒಂದು ಟ್ರಾನ್ಸ್ಲೇಷನ್ಗೋಸ್ಕರ ಆದಷ್ಟು ಬೇಗ ನಮ್ಮದು ಒಂದು ಪುಸ್ತಕ ಬರುತ್ತೆ ಫ್ರೆಂಡ್ಸ್. ಸೊ that ಯಾರ್ಯಾರು ವಿದ್ಯಾರ್ಥಿಗಳು ಈ ವಿವಿಧ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಿದ್ದೀರೋ ನಿಮಗೆ ಇದರೊಳಗೆ ಏನು ಡೌಟ್ ಉಳಿದೇ ಇರೋ ಹಾಗೆ ಸೊ ನಾನು ಒಂದು ಕ್ಲಿಯರ್ ಕಟ್ಟಾಗಿ ನಾನೇ ಮಾಡಿ ತೋರಿಸಿರುವಂಥ ಓಕೆ ಒಂದು ಪ್ರಿಸೈಸ್ ರೇಟಿಂಗ್ನ ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಸೊ ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ನ ನೀವು ಸ್ಕೋರ್ ಮಾಡ್ಬೋದು. ಅಂಕಿ ಸಂಖ್ಯೆಗಳನ್ನ ಜಾಸ್ತಿ ಬರಿಬೇಡ್ರಿ, ಪದಗಳನ್ನೇ ಬರೀರಿ. ಓಕೆ, ಈ ಥರ ನಿಮಗೆ ಒಂದು ಪ್ಯಾಟರ್ನ್ ಬಾಕ್ಸ್ ಇರುವಂಥದ್ದಿರುತ್ತೆ. ಆಮೇಲೆ ಬಾಕ್ಸ್ ಎಲ್ಲ ತುಂಬಬೇಕು ಅಂದರೆ ಇಲ್ಲ, ಬಾಕ್ಸ್ ಎಲ್ಲ ತುಂಬೋ ಅವಶ್ಯಕತೆ ಇಲ್ಲ. ಅಲ್ಲಿ ಎಷ್ಟು ಪದ ಕೊಟ್ಟಿರ್ತಾರೆ ಅದನ್ನು 1/3 ಮಾಡಿ ಬರಿಬೇಕು. Please remember this, box ತುಂಬಬೇಕು ಅಂತ ಇಲ್ಲ. ಓಕೆ, ಭಾಳ ಜನ ಬಾಕ್ಸ್ ತುಂಬಕ್ಕೆ ನಿಲ್ತಾರೆ, ಬಟ್ ಹಾಗಿಲ್ಲ. ಓಕೆ, ಅಲ್ಲಿ ಎಷ್ಟು ಪದ ಕೊಟ್ಟಿರ್ತಾರೆ ಅದರ ಒಂದು 1/3 ಮಾಡಿ ಬರಿಬೇಕು. ಓಕೆ, ಈ ಥರ ನೀವು ಇವುಗಳನ್ನೆಲ್ಲ ಗಮನಿಸಿ ಫ್ರೆಂಡ್ಸ್. ಓಕೆ, ಅಬ್ಸರ್ವ್ ಮಾಡಿ. ಆಮೇಲೆ ಈ ಒಂದು ಪ್ಯಾಟ್ರನ್ ಏನಿದೆ ಆ ಪ್ಯಾಟ್ರನ್ ಬಗ್ಗೆನೂ ಕೂಡ ನಿಮ್ಮ ತಲೆ ಒಳಗಿರಲಿ. ಆಮೇಲೆ ಈಗ ಲಾಸ್ಟ್ ಕೊನೆಯ ಒಂದು 2-3 ದಿನ ಏನು ಪ್ರಿಪೇರ್ ಮಾಡ್ಬೋದು? ಒಂದನೇದು ಅಡ್ವಾಂಟೇಜ್ ಏನು ಅಂದರೆ ನಿಮ್ಮ ನಿಮ್ಮ ಪ್ಲೇಸ್ಗಳಲ್ಲಿ ಬಹಳಷ್ಟು ಜನರಿಗೆ ನಿಮ್ಮ ನಿಮ್ಮ ಪ್ಲೇಸ್ಗಳಲ್ಲಿ ಈ ಒಂದು ಎಕ್ಸಾಮ್ ಸೆಂಟರ್ನ ಕೊಟ್ಟಿದ್ದಾರೆ. ಓಕೆ, ಸೊ ಆರಾಮಾಗಿ ಕೂಲಾಗಿ ಕಾಮಾಗಿರಿ. First and foremost thing. Second paper ಬಗ್ಗೆ ಸ್ವಲ್ಪ ನಾನು ಹೇಳಬೇಕು ಅಂದರೆ ಗೈಸ್, ಸೆಕೆಂಡ್ ಪೇಪರ್ KEAದವ್ರಿಗೆ ಏನು ಪ್ಯಾಟ್ರನ್ನೇ ಇಲ್ಲ ಗೈಸ್. ಓಕೆ, ಸೊ ಪ್ರೆಡಿಕ್ಷನೇ ಇಲ್ಲ, ಏನು ಪ್ಯಾಟ್ರನ್ನೇ ಇಲ್ಲ. ಪ್ಯಾಟ್ರನ್ನೇ ಇಲ್ಲದೆ ಇರುವಂಥ ಒಂದು ಪರೀಕ್ಷೆ ನಡೆಸುವಂಥ ಒಂದು ಬಾಡಿ ಅಂದರೆ ಅದು KEAನೇ. ಅಟ್ಲೀಸ್ಟ್ KSP ದವರು ನಡೆಸಿದರೆ ಏನೂ ಪ್ರೆಡಿಕ್ಟ್ ಮಾಡಿರಲಿಲ್ಲ ಅಂದರೂ ಕೂಡ ಆರ್ಟಿಕಲ್ 17, ಓಕೆ, 17ನೇ ವಿಧಿ ಏನಿದೆ ಭಾರತ ಸಂವಿಧಾನದ, ಅದನ್ನಾದರೂ ಕೇಳ್ತಿದ್ರು ಫ್ರೆಂಡ್ಸ್ ಅವರು. ಓಕೆ, ಸೊ ಕೆಲವೊಂದು ಕ್ವಶನ್ ರಿಪೀಟ್ ಮಾಡ್ತಿದ್ರು. ಇದು ಓಪನ್ ಇದು ಇರುತ್ತೆ ಸೆಕೆಂಡ್ ಪೇಪರ್. ಸೊ ಅದಕ್ಕೆ ತುಂಬ ತಲೆ ಕೆಡಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಫ್ರೆಂಡ್ಸ್, ಓದಿ. ಬಟ್ ನೀವು ಕರೆಂಟ್ ಅಫೇರ್ಸ್ನ ರಿವಿಷನ್ ಮಾಡ್ಕೊಡ್ರಿ. ಸ್ಪರ್ಧಾ ವಿಜೇತ ಮ್ಯಾಗ್ಝಿನ ಯಾರು ಓದಿಲ್ವೋ ಸೊ ಅವರು ಹೆಚ್ಚು ಬಾರಿ ನೀವೇ ಓದಿ ಸ್ಪರ್ಧಾ ವಿಜೇತ ಮ್ಯಾಗ್ಝಿನನ್ನು, GK ಕರೆಕ್ಟಾಗಿ ಕವರ್ ಮಾಡ್ಕೊಳ್ರಿ. ಸೊ ಅದನ್ನು ಬಿಟ್ಟು ಈವನ್ ಕ್ವಶನ್ಸ್ ಎಷ್ಟು ಅಟೆಂಪ್ಟ್ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆನೂ ಕೂಡ ಬಹಳಷ್ಟು ಜನರ ಹತ್ರ ಇರ್ತವೆ. ಮ್ಯಾಕ್ಸಿಮಮ್ ಅಟೆಂಪ್ಟ್ ಮಾಡಲೇಬೇಕು ಫ್ರೆಂಡ್ಸ್. ಓಕೆ, ಮ್ಯಾಕ್ಸಿಮಮ್ ಕ್ವಶನ್ಸ್ಗಳನ್ನು ನೀವು ಅಟೆಂಪ್ಟ್ ಮಾಡಲೇಬೇಕು. ಲಾಸ್ಟ್ ಟೈಮ್ 545 PSI ಎಕ್ಸಾಮಲ್ಲಿ ಒನ್ ವರ್ಡಿನ ಕ್ವಶನ್ ಕೇಳಿದ್ದಾರೆ. ನೀವೇನ್ರಿ ಒನ್ ವರ್ಡಿನ ನನಗೆ ಗೊತ್ತಿಲ್ಲ ಅಂತ ಬಿಟ್ಟು ಬಂದರೆ no, that is not options. Maximum ನಿಮ್ಮ ಕೆಪಾಸಿಟಿ ಎಷ್ಟಿದೆ ಅಷ್ಟು ಮ್ಯಾಕ್ಸಿಮಮ್ ಕ್ವಶನ್ನ ಅಟೆಂಪ್ಟ್ ಮಾಡಬೇಕು. ಹಾಂ, ನಾನು ಇಷ್ಟೇ ಮಾಡಿ ಅಂತ ಹೇಳೋದಿಲ್ಲ, ಬಟ್ 80 ಕೆಳಗಂತೂ ಮಾಡಬೇಡ್ರಿ. ಓಕೆ, 80 ಮೇಲೆ 80, 85 ಕ್ವಶನ್ಸ್ಗಳನ್ನು ನೀವು ಅಟೆಂಪ್ಟ್ ಮಾಡಲೇಬೇಕು ಫ್ರೆಂಡ್ಸ್. ಓಕೆ, ಎದಕ್ಕಂದರೆ ನೀವು ಕಟಪ್ ಪಾರ್ಕ್ ಮಾಡಬೇಕು ಅಂದರೆ ಜನರಲ್ ಕ್ಯಾಟಗರಿ ಒಳಗಿರುವಂಥ ವಿದ್ಯಾರ್ಥಿಗಳು. ಸೊ ನೀವು ಅಷ್ಟು ಕ್ವಶನ್ಸ್ನ 80+ ಕ್ವಶನ್ಸ್ನ ಅಟೆಂಪ್ಟ್ ಮಾಡಲೇಬೇಕು, ಯಾಕಂದರೆ ರಾಂಗ್ ಆಗುವಂಥ ಚಾನ್ಸಸ್ಗಳು ಕೂಡ ಇರ್ತವೆ. But it's okay. Okay, wrong ಆದರೂ ಕೂಡ what you are losing. Okay, so 4-5 question ನೀವು ಅಟೆಂಪ್ಟ್ ಮಾಡಿದಾಗ ಇವನ್ 2 ಕರೆಕ್ಟ್ ಆದರೂ ಕೂಡ you are in plus only. Okay, ನಿಮಗೆ ಲಾಭದೊಳಗೆ ಇದ್ದಂಗೆ. ಸೊ ಆ್ಯಕ್ಚುಲಿ 10 ಕ್ವಶನ್ ಹಾಕಿದಾಗ ನಿಮ್ಗೆ ಏನಾದರೂ 5 ಕ್ವಶನ್ ಅದರೊಳಗೆ ಏನಾದರೂ ಕರೆಕ್ಟ್ ಆದರೆ 100% 0.5 ಮಾರ್ಕ್ಸ್ ಒಳಗೆ ಫೇಲ್ ಆಗುವಂಥ ವಿದ್ಯಾರ್ಥಿಗಳು ಭಾಳ ಇರ್ತಾರೆ, ಅವರು ಪಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಮ್ಯಾಕ್ಸಿಮಮ್ ಕ್ವಶನ್ಸ್ಗಳನ್ನು ಅಟೆಂಪ್ಟ್ ಮಾಡಿರಿ. ಆಮೇಲೆ ಕೂಲಾಗಿ ಕಾಮಾಗಿ ರಿವಿಷನ್ ಮಾಡಿರಿ. ಆಮೇಲೆ ಕೊನೆಯ 2-3 ದಿನ ನೀವು ಯಾವ್ಯಾವ ಪ್ರಬಂಧಗಳನ್ನು ಪ್ರಿಪೇರ್ ಮಾಡಿರಿ, ಆಮೇಲೆ ನಮ್ಮ ಪುಸ್ತಕವನ್ನು ಯಾರ್ಯಾರು ತೊಗೊಂಡಿರಿ ಅದನ್ನು ಒಂದು ಸರ್ತಿ ಇನ್ನೊಂದು ಸರ್ತಿ ಗಮನವಿಟ್ಟು ಓದ್ರಿ. ಆಮೇಲೆ ಪಾಯಿಂಟ್ಸ್ಗಳನ್ನು ನೋಡ್ಕೊಡ್ರಿ. ನಮ್ಮ ಪುಸ್ತಕ ಓದಿ ಅಂದರೆ ಏನು, ಪಾಯಿಂಟ್ಸ್ ನೋಡ್ಕೊಡ್ರಿ, ಉಳ್ಕಿದ ಎಕ್ಸ್ಪ್ಲನೇಷನ್ ನೀವೇ ಬರೀರಿ. Okay, concept is important guys. So ಅದನ್ನು ಆಡು ಭಾಷೆಯೊಳಗೆ ಕೊಟ್ಟಿದ್ದೀವಿ. ಪುಸ್ತಕ ನಿಮಗೆ ಬೇಗ ಅರ್ಥ ಆಗಲಿ, ಆರಾಮಾಗಿ ನೆನಪುಳಿಲಿ ಅಂತಲೇ ಕೊಟ್ಟಿದ್ದೀವಿ. ಓಕೆ, ಸೊ ಅದರ ಉಪಯೋಗವನ್ನು ಸರಿಯಾಗಿ ತಗೊಳ್ರಿ. ಓಕೆ, ಸೊ ಅದು ಆದಮೇಲೆ ಈ ಕೊಟೇಶನ್ಸ್ ಆಗಿರ್ಬೋದು, ಯಾವುದಾದ್ರೂ ಎಕ್ಸ್ಟ್ರಾ ಡೇಟಾ ಆ್ಯಡ್ ಮಾಡಬೇಕಾ, ಓಕೆ ಅನ್ನುವಂಥ ವಿಷಯಗಳು ಏನೇನಿದಾವೆ ಇವುಗಳ ಬಗ್ಗೆ ಸ್ವಲ್ಪ ಗಮನ ಕೊಡ್ರಿ 2-3 ದಿನ. ಓಕೆ, ಬಟ್ ಕೂಲಾಗಿ ಕಾಮಾಗಿ guys. And one exam cannot be more than your life. So ಒಂದು ಎಕ್ಸಾಮ್ ಅಂತಾನೆ ಕನ್ಸಿಡರ್ ಮಾಡಿರಿ. ನೀವೇನಾದರೂ ಪ್ರೆಷರ್ ತೊಗೊಂಡ್ರೆ ಜಾಸ್ತಿ ತಪ್ಪು ಮಾಡ್ಕೊಳ್ಳುವಂಥ ಅವಶ್ಯಕತೆ ಚಾನ್ಸಸ್ ಇರ್ತವೆ. ಸೊ ಪ್ರೆಷರ್ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ, ಬಟ್ ಓದಿ. ಓಕೆ, ಓದದೆ ಸುಮ್ಮ ಕೊಡೋದು ಆಪ್ಷನ್ಸ್ ಅಲ್ಲ. ಸೆಕೆಂಡ್ ಪೇಪರ್ಗೆ ನೀವು ಆದಷ್ಟು ಕರೆಂಟ್ ಅಫೇರ್ಸ್, ಆಮೇಲೆ ಸಬ್ಜೆಕ್ಟ್ಸ್ಗಳೇನಿದೆ ಅವುಗಳ ಏನೇನು ಓದಿರೋ ಆಲ್ರೆಡಿ ಅವಕ್ಕೆ ರಿವಿಷನ್ ಮಾಡಿರಿ, ಏನೂ ಹೊಸದು ಓದಬೇಡ್ರಿ. ಬಟ್ ಪ್ರಬಂಧಕ್ಕೆ ಅಷ್ಟು ಮಾಡಿರಿ. ಟ್ರಾನ್ಸ್ಲೇಷನ್, ಪ್ರಿಸೈಸ್ ರೈಟಿಂಗ್ ಈಗ ಏನು ಮಾಡೋಕ್ಕಾಗೋದಿಲ್ಲ ಗೈಸ್. ಓಕೆ, ಸೊ ಜಸ್ಟ್ ಯಾವ ಥರ ನೀವು ಒಂದು ಟೆಕ್ನಿಕ್ನ ಹಾಕ್ಕೊಂಡಿದ್ದೀರಿ, ಯಾವ್ದು ಫಸ್ಟ್ ಮಾಡಬೇಕು ಯಾವ್ದು ಲಾಸ್ಟ್ ಮಾಡಬೇಕು ಅಂತ, ಸೊ ಅದರ ಮುಖಾಂತರ ಮಾಡಿರಿ. ಹಾಗೆ ಕಂಪ್ಲೀಟ್ ಮಾಡಬೇಕು ಪೇಪರ್ನ, ಯಾವುದೇ ಕಾರಣಕ್ಕೂ ಪೇಪರ್ 1 ಕಂಪ್ಲೀಟ್ ಮಾಡದೆ ಬರೋಂಗಿಲ್ಲ. ಓಕೆ, ಕಂಪ್ಲೀಟ್ ಮಾಡಿ ಬನ್ನಿ. ಸೊ ಇಷ್ಟಂತೂ ನಾನು ಹೇಳಿದ್ದೀನಿ. ಇದ್ರ ಮೇಲೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ you can definitely ಒಂದು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಡೌಟ್ಸ್ ಇದ್ದರೆ ಹಾಕಿ, ನಾನು ಅದ್ರ ಮೇಲೆ ಇನ್ನೊಂದು ಬೇಕಾದರೆ ವಿಡಿಯೋನ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಸೊ ಇದ್ರ ಸಂಬಂಧ ಅಂತಾನೆ ಸ್ಟ್ರಾಟಜಿ ಸಂಬಂಧ KE exam pattern ಸಂಬಂಧ ಬೇಕು ಅಂದರೆ ಇನ್ನೊಂದು ವಿಡಿಯೋನ ಮಾಡ್ತೀನಿ. ಸೆಕೆಂಡ್ ಪೇಪರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದಾವೆ ಅಥವಾ any subject related doubts ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ಸನ್ನು ಹಾಕಿ, ಆ ಕಮೆಂಟ್ಸ್ಗಳದ್ದೇ ಒಂದು ಕ್ಲಾಸ್ ಬೇಕಾದರೆ ನಾನು ಮಾಡ್ತೀನಿ. But make sure that you should remain cool and calm ಆಗಿರಿ. ಓಕೆ, ಚೆನ್ನಾಗಿ ಓದ್ಕೊಳ್ಳಿ. ಯಾರಿಗೆ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಈವನ್ ಕಮೆಂಟ್ ಮಾಡಿ. ಯಾರಿಗೆ ಇಷ್ಟ ಆಗೋದಿಲ್ಲ ನೀವು ವಿಡಿಯೋನ ನೋಡೋದನ್ನು ಬಿಡ್ಬೋದು, ಅದನ್ನು ಬಿಟ್ಟು ಅನಾಪ್ ಶನಾಪ್ ಕಮೆಂಟ್ಗಳನ್ನ ಮಾಡೋಂಗಿಲ್ಲ. I am telling you. Okay, so ಅದರಿಂದ ಯಾರಿಗೂ ಉಪಯೋಗ ಇಲ್ಲ ಫ್ರೆಂಡ್ಸ್. ಓಕೆ, ಸೊ ನಿಮಗೇನು ಉಪಯೋಗ ಆಗುತ್ತೆ ಅದನ್ನು ತಗೊಳ್ಳಿ, ಉಪಯೋಗ ಇಲ್ಲ ಅಂದರೆ ವಿಡಿಯೋನೇ ನೋಡೋಕೆ ಹೋಗಬೇಡ್ರಿ. That's it, very simple. Okay, so ಅಷ್ಟು ಮಾಡಿ friends. All the best for your preparation. ಚೆನ್ನಾಗಿ ಪ್ರಿಪೇರ್ ಮಾಡಿರಿ. ಎಲ್ಲ ವಿಡಿಯೋ ಅವೈಲೇಬಲ್ ಇದ್ದಾವೆ ಪ್ರಬಂಧದಂತೂ, ಸೊ ನೀವು ಆರಾಮಾಗಿ ನೋಡ್ಕೋಬೋದು. So take care, bye, study well.